ತರುಣ್ ಸುಧೀರ್ ಏನಾದ್ರು ಮುಂದಿನ ದಿನಗಳಲ್ಲಿ ನಿಮ್ಗೆ ಡೈರೆಕ್ಷನ್ ಮಾಡೋ ಪ್ಲಾನ್ಸ್ ಏನಾದ್ರು ಇದೆ, ಹೇಳ್ಕೊಂಡಿದಾರಾ? ಏನಾದ್ರು ಮಾಹಿತಿ ಇದೆಯಾ ಅಂತ? ಆ ತರ ಏನಾದ್ರು ಚರ್ಚೆಗಳಾಗಿದೆಯಾ?
ಏನು ಹೇಳಿಲ್ಲ.
ಆಸೆ ಇದೆಯಾ?
ಆ, ಖಂಡಿತ ಆಸೆ ಇದೆ, ಖಂಡಿತ ಆಸೆ ಇದೆ.
ಯಾಕಂದ್ರೆ ತುಂಬಾ ಅವ್ರು ಪ್ಲಾನ್ ಮಾಡೇ ಸಿನಿಮಾ ಮಾಡ್ತಾರೆ, ಅವ್ರು ಮುಟ್ಟಿದ್ ಸ್ವಲ್ಪ ಚಿನ್ನಾನೆ.
ಹೌದೌದು. ಹ್ಮ್
ಅದಕ್ಕೋಸ್ಕರ ಕೇಳಿದೆ ನಿಮ್ಗೆ ಏನಾದ್ರು ಯಾವ್ದಾದ್ರು ನಿಮ್ಮ ಡಿಸ್ಕಷನ್ ಅಲ್ಲಿ.
ಅಂದ್ರೆ ನಾನು ರಾಬರ್ಟ್ ಅಲ್ಲಿ ಮಾಡ್ಬೇಕಾಗಿತ್ತು.
ಹ್ಮ್
ರಾಬರ್ಟ್ ಅಲ್ಲಿ ಒಂದ್ ಒಂದು ಪಾತ್ರ ಬರ್ದಿದ್ರು, ಜಗಪತಿ ಬಾಬು ಅವರ ಮಗ ಮಗನ್ ಕ್ಯಾರೆಕ್ಟರ್ ಬರ್ದಿದ್ರು ಅಣ್ಣ.
ಹ್ಮ್ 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 ಹ್ಮ್
ನನ್ ಕರೆದು ಹೇಳಿದ್ರು, ಈ ತರದ್ದು ಒಂದು ಪಾತ್ರ ಅನ್ಕೊಂಡಿದೀನಿ ಕಣೋ, ಬಟ್ ನೀನ್ ನೀನ್ ಹೆಂಗ್ ರಿಸೀವ್ ಮಾಡ್ತೀಯ ನನಗೆ ಗೊತ್ತಿಲ್ಲ ಅದನ್ನ, ನೀನ್ ಮಾಡ್ತೀಯಾ ಮಾಡಲ್ವಾ ಅಂದ್ರೆ, ಏ ನೀನ್ ಸುಮ್ಮನಿರೋಣ, ನೀನ್ ಹೇಳಿದ್ರೆ ನಾನು ಮಾಡ್ತೀನಿ ಅಂದ್ರೆ ಅವ್ರದ್ದು ನಾನು ಯಾವತ್ತು, ಯಾಕಂದ್ರೆ ಏನು ಗೊತ್ತಿಲ್ಲದ ದಿನಗಳಲ್ಲಿ ನೀನ್ ಈಗ ಹೋಗುವಂತ ರೂಟ್ ತೋರಿಸಿದವ್ರಲ್ವಾ, ಅವ್ರನ್ನೆಲ್ಲ ಬ್ಲೈಂಡ್ ಆಗಿ ಬಿಲೀವ್ ಮಾಡ್ತಿದ್ದೆ.
ಹ್ಮ್ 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 ಹ್ಮ್
ಆಮೇಲೆ ದರ್ಶನ್ ಸರ್ನ ಒಂದ್ಸರಿ ಮಾತಾಡಿಸ್ತೀನಿ ನೀನು, ಆಮೇಲೆ ಬೇಡ ಕಣೋ ನೀನ್ ದೊಡ್ಡ ಸಿನಿಮಾ ಮಾಡ್ತಿದೀಯಾ, ಇದ್ಯಾವ್ದೋ ನೆಗೆಟಿವ್ ಶೇಡ್ ಆಗ್ಬಿಡತ್ತೆ, ನಾನು ಇಲ್ಲ ಅಣ್ಣ ಅಂತ ಹಠ ಇಟ್ಕೊಂಡು ಕೂತ್ಬಿಟ್ಟಿದ್ದೆ, ನಾನು ಮಾಡ್ಲೇಬೇಕು ನಾನು ಅಂತ.
ಹ್ಮ್ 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 ಹ್ಮ್
ಇಲ್ಲ ಬೇಡ ಕಣೋ, ನೀನ್ ನಂಬಿ ಎಂಟತ್ತು ಕೋಟಿ ಸಿನಿಮಾ ಹಾಕ್ತಿದ್ದಾರೆ, ನೀನು ಇನ್ನೊಬ್ಬನ ಸಿನಿಮಾದಲ್ಲಿ ಸಣ್ಣ ಕ್ಯಾರೆಕ್ಟರ್ ಮಾಡೋದು ತಪ್ಪು, ನನ್ ನನಗೆ ಬೇಡ ಅನ್ಸುತ್ತೆ, ನಾನು ಬೇರೆ ಸಿನಿಮಾದಲ್ಲಿ ನಿನಗೆ ಮಾಡಿಸ್ತೀನಿ.
ಹ್ಮ್ ಹ್ಮ್
ಅವ್ರು ಹೇಳೋದು ನಿಜ ಅನ್ನಿಸ್ತು.
ಹ್ಮ್
ಅಂದ್ರೆ ಬ್ರದರ್ ಆಗಿ ಅವರು ಕನ್ಸನ್ ತಗೊಂತಾರಲ್ಲ, ನಮ್ ನಮ್ಮ ಮೇಲಿರೋ ಪ್ರೀತಿ ಅನ್ಸತ್ತೆ ಅದು.
ಹ್ಮ್ ಹ್ಮ್
ಸೊ ಆ ಆ ರೀತಿಯಿಂದ ಅದು ಸಿನಿಮಾ ಮಿಸ್ ಆಯ್ತು. ಆದ್ರೆ ಅದು ಯಾವಾಗ್ಲೂ ಹೇಳ್ತಾರೆ ನೆಕ್ಸ್ಟ್ ಯಾವ್ದಾರ ಮಾಡಿಸ್ತೀನಿ ಮಾಡೋಣ ಅಂದ್ರೆ, ನಾವೆಲ್ಲ ಹೈಟು ವೈಟು ಎಲ್ಲ ಕರೆಕ್ಟ್ ಆಗಿದೀವಲ್ಲ, ಆ ಥರದ್ದು ಮಾಡ್ಬೇಕು ಅಂತ.
ಸೂಪರ್. ಹ್ಮ್ ಹ್ಮ್ ಹಾ, ಒಂದೇ ಥರ. ಹಾ ಹಾ ಹಾ
ನಂಗೆ ನವಗ್ರಹ ಟೂ ಏನಾರು ಬಂದ್ರೆ ಆ ಸಿನಿಮಾದಲ್ಲಿ ಮಾಡ್ಬೇಕು ಅನ್ನೋ ತುಂಬಾ ಆಸೆ ಇದೆ.
ಹಾ
ಸೊ ನವಗ್ರಹ ಬಂದಾಗ ತುಂಬಾ ಹೊಟ್ಟೆ ಉರ್ಕೊಂಡ್ಬಿಟ್ಟಿದೆ, ನಮ್ಮಪ್ಪ ಒಂದ್ ಶಾಟ್ ಆದ್ರೂ ಒಂದ್ ಪಿಕ್ಚರ್ ಆದ್ರೂ ವಿಲನ್ ಮಾಡ್ಬೇಕಾಗಿತ್ತಲ್ವಾ, ಇವ್ರು ಕಾಮಿಡಿ ಮಾಡ್ಬಿಟ್ಟು ನನಗೆ ಈ ಸಿನಿಮಾ ಲಾಸ್ ಆಗ್ಬಿಡ್ತಲ್ಲ ಅಂತ.
ಹಾ ಹಾ ಮಾಡ <laughs> ಸೂಪರ್. ನಿಮ್ಮನ್ನ ನೋಡಿದಾಗ ನಂಗೆ ಏನ್ ಅನ್ಸ್ತಂದ್ರೆ, ನೋಡೋದಕ್ಕೆ ಹೈಟು ಫೈಟು ಮಾಸ್ ಅಂತ ಅನ್ಸುತ್ತೆ, ಬಟ್ ತುಂಬಾ ಭಾವುಕ ಜೀವಿ ಅಂತ ಅನ್ಸುತ್ತೆ. ಹೌದಾ?
ಖಂಡಿತ ಖಂಡಿತ.
ಬೇಗ ಭಾವುಕರಾಗ್ತೀರಿ ಅಂತ ಅನ್ಸುತ್ತೆ. <laughs> ಅದು ಯಾಕೆ ಯಾಕೆ ಅಂತ ಹೇಳಿ ಅಷ್ಟು ಬೇಗ ಭಾವುಕರಾಗಲ್ಲ ಹ್ಮ್ ಹ್ಮ್
ಬೆಳೆದ್ ಬಂದಿದ್ ರೀತಿ ಅಲ್ಲ, ತುಂಬಾ ಫ್ಯಾಮಿಲಿ ಬೆಳೆದ್ ಬಂದಿದ್ ರೀತಿ ಆಗಿತ್ತು.
ಓಕೆ.
ಅಂದ್ರೆ ಸಿನಿಮಾದಲ್ಲಿ ಮೇಕಪ್ ಮಾಡ್ತಾರೆ, ಕೂದಲು ಬಿಡಿಸ್ತಾರೆ, ಗಡ್ಡ ಬಿಡಿಸ್ತಾರೆ, ಆಕ್ಷನ್ ಇರೋ ತರ ಪೋರ್ಟ್ರೇ ಮಾಡ್ಕೊಂಡು ಹೋಗ್ತಾರೆ.
<laughs> ಹ್ಮ್ ಹ್ಮ್
ಬಟ್ ನಮ್ದು ಅಂತ ಒರಿಜಿನಲ್ ಇರತ್ತಲ್ಲ, ತುಂಬಾ ತುಂಬಾ ಲಿಮಿಟೆಡ್, ಅಪ್ಪ ಅಮ್ಮ ಮನೆ, ಸೊ ಅಷ್ಟೇ ನಾವು ಬೆಳೆದಿದ್ದು.
ಇರುತ್ತೆ, ಹೌದು. ಹ್ಮ್ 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 ಓಕೆ. ಈ ಪ್ಯಾನ್ ಇಂಡಿಯಾ ಸಿನಿಮಾ ಈಗ ಏನೇ ಮಾಡಿದ್ರು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅನ್ನೋ ತರ ಆಗೋಗ್ಬಿಟ್ಟಿದೆ. ಸೊ ಈಗ ಮತ್ತೆ ಇನ್ನೊಂದೇನಾಗಿದ್ದಾರೆ, ಏನೇ ಮಾಡಿದ್ರು ಕೆ ಜಿ ಎಫ್ ತರ ಬರಲಿ ಅನ್ನೋ ತರ ಒಂದು ಇದು, ಇವೆಲ್ಲವೂ ನಿಮ್ಮ ಗಮನಕ್ಕೂ ಬಂದಿದೆ.
ಹ್ಮ್
ಏನ್ ಹೇಳ್ತೀರಾ ಅಂತ ಹೇಳಿ?
ಒಂದು ಕಡೆ ಖುಷಿ ಆಗತ್ತೆ, ಆ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾರ್ಕೆಟ್ ಓಪನ್ ಆಗಿದೆ.
ಹ್ಮ್ ಹ್ಮ್
ಅಂದ್ರೆ ಎಲ್ಲರಿಗೂ ಆಗಲ್ಲ ಅದು, ಎಲ್ಲರಿಗೂ ಅಫೋರ್ಡ್ ಮಾಡೋಕ್ಕಾಗಲ್ಲ.
ಹೌದು ಹೌದು.
ಸೊ ನನ್ನ ಕೆಪಾಸಿಟಿ ಒಂದು ತ್ರೀ ಟು ಫೋರ್ ಕ್ರೋರ್ಸ್ ನನ್ನ ಮೇಲೆ ಹಾಕಿದ್ರೆ ಅದು ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಇನ್ನೊಬ್ರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ದಾರೆ ಅಂದ್ಬಿಟ್ಟು ನಾನು ನೂರು ಕೋಟಿ ಸಿನಿಮಾ ಪ್ರೊಡ್ಯೂಸರ್ನ ಕರ್ಕೊಂಬರಕ್ ಆಗೋದಿಲ್ವಲ್ಲ.
ಹೌದೌದು.
ಸೊ ಯಾರ್ಯಾರಿಗೆ ಅಫೋರ್ಡಬಲ್ ಆಗತ್ತೆ ಅಂಥವ್ರು ಮಾತ್ರ ಅದನ್ನ ಮಾಡ್ಬೇಕಾಗತ್ತೆ.
ಹ್ಮ್
ಅಂದ್ರೆ ಇವತ್ತು ಕೆ ಜಿ ಎಫ್ ಅನ್ನೋ ಸಿನಿಮಾ ತುಂಬಾ ದೊಡ್ಡ ಮಟ್ಟಕ್ಕೆ ರೀಚ್ ಆಯ್ತು, ಅದರಿಂದ ಮಾರ್ಕೆಟ್ ಓಪನ್ ಆಯ್ತು.
ಹ್ಮ್ ಹ್ಮ್
ಮತ್ತೆ ಅದೇ ತರದ ಸಿನಿಮಾ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು.
ಹ್ಮ್ ಹೌದು.
ಅದಾಗಲ್ಲ, ಯಾವತ್ತೋ ಒಂದು ಸಾರಿ ಆಗತ್ತೆ ಅದು.
ಓ ಟಿ ಟಿ ಅನ್ನೋದ್ರ ಬಗ್ಗೆ ಫೈನಲ್ ಏನ್ ಹೇಳ್ತೀರಾ ಅಂತ? ಓ ಟಿ ಟಿ ಅನ್ನೋದು ಬಂದ ಮೇಲೆಯೂ ಕೂಡ ಏ ಬಿಡಪ್ಪ ಓ ಟಿ ಟಿಯಲ್ಲಿ ನೋಡ್ಕೊಳ್ಳೋಣ ಅನ್ನೋದು ಕೂಡ ಜಾಸ್ತಿ ಆಗಿದೆ. ಓ ಟಿ ಟಿಯಲ್ಲಿ ಬರುತ್ತೆ, ಇನ್ನೊಂದು ಒಂದು ತಿಂಗಳು ಬರುತ್ತೆ, ಹದಿನೈದು ದಿನದಲ್ಲಿ ಬರುತ್ತೆ ಅಂತ ಜನ ಒಂದಷ್ಟು ಜನ ಮಾತಾಡೋದು ನಾನು ಕೂಡ ಕೇಳಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಹೇಳಿ.
ಅದೇ ಓ ಟಿ ಟಿ ಒಳ್ಳೆ ಪ್ಲಾಟ್ಫಾರ್ಮ್ ಬಿಸ್ನೆಸ್ ವೈಸ್, ಅಂದ್ರೆ ಪ್ರೊಡ್ಯೂಸರ್ಗೆ ಒಳ್ಳೇದಾಗತ್ತೆ ಅಂದ್ರೆ ಅದು ಒಳ್ಳೆ ಪ್ಲಾಟ್ಫಾರ್ಮ್.
ಹ್ಮ್ ಹ್ಮ್ ಹ್ಮ್
ಈ ಸಿನಿಮಾದಲ್ಲಿ ಇವತ್ತು ರಿಲೀಸ್ ಆಗ್ಬಿಡ್ಲಿ, ನಾನು ಈ ಥಿಯೇಟ್ರಲ್ಲಿ ಸಿನಿಮಾನೇ ನೋಡಲ್ಲ, ನಾನು ಓ ಟಿ ಟಿಲಿ ನೋಡ್ಕೊಂತೀನಿ ಅಂದ್ರೆ ಅದು ತಪ್ಪು ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್
ಅಂದ್ರೆ ಓ ಟಿ ಟಿಯಿಂದ ಒಂದಷ್ಟು ರೆವಿನ್ಯೂ ಜನರೇಟ್ ಆಗತ್ತಲ್ಲ, ಒಂದಷ್ಟು ಜನ ಅಂದ್ರೆ ಅದು ನಮ್ಮವರೇನಲ್ವಾ ನೋಡೋದು, ನಿಮ್ಗೆ ಅದೇನೋ ವ್ಯೂಸ್ ಲೆಕ್ಕದಲ್ಲಿ ಏನೋ ಬರುತ್ತೆ, ಒಂದಷ್ಟು ನೋಡಿದ್ರೆ ಒಂದಷ್ಟು ಪ್ರೊಡ್ಯೂಸರ್ ದುಡ್ಡು ಬರುತ್ತೆ ಅಂದ್ರೆ ದುಡ್ಡು ಬರೋ ಪ್ಲಾಟ್ಫಾರ್ಮ್ಗಳು ಇವತ್ತು ಇಂಡಸ್ಟ್ರಿಗೆ ಬೇಕು.
ಹ್ಮ್ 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 ಹೌದೌದು ಬ- ಬರುತ್ತೆ. ಹ್ಮ್
ಖುಷಿ ಆಗತ್ತೆ ಪ್ಲಾಟ್ಫಾರ್ಮ್ಗಳು ನಮ್ಮಲ್ಲೂ ಓಪನ್ ಆಯ್ತಿದೆಯಲ್ಲ ಅಂತ.
ಹ್ಮ್ ಹ್ಮ್
ಬಟ್ ಟ್ವೆಂಟಿ ಡೇಸ್ಗೆ ರಿಲೀಸ್ ಮಾಡ್ಬಿಡೋದು, ಟ್ವೆಂಟಿ ಫೈವ್ ಡೇಸ್ಗೆ ರಿಲೀಸ್ ಮಾಡ್ಬಿಡೋದು ಅದು ತಪ್ಪು ಅನ್ಸುತ್ತೆ.
ಹ್ಮ್ ಹ್ಮ್
ಅಂದ್ರೆ ನಮ್ ನಮ್ಮ ಥಿಯೇಟರಲ್ಲಿ ಸಿನಿಮಾ ಚೆನ್ನಾಗಿದೆ ಅನ್ಬೇಕಾದ್ರೆ ಪೋಸ್ಟರ್ ಬಿಟ್ಬಿಡ್ತಾರೆ.
ಹೌದೌದು. ಹಾ
ನಾನು ನಾಳೆ ಸಂಜೆ ಎಲ್ಲೋ ಹೋಗೋಣ ಆ ಮೂವಿಗೆ ಅನ್ಕೊಂತೀನಿ, ಹಿಂಗ್ ನೋಡ್ತೀನಿ, ನಾಡಿದ್ದು ಮನೇಲೇ ನೋಡ್ಬೋದಲ್ಲ ಆ ಪರಿಸ್ಥಿತಿಗೆ ತಂದಿಟ್ಬಿಡ್ತಾರೆ ಓ ಟಿ ಟಿ ಅವರು.
ಬಿಡು ನಾಳೆ ಓ ಟಿ ಟಿ. ಹ್ಮ್ ಹ್ಮ್
ಸೊ ಅದನ್ನ ಒಂದ್ ಸ್ವಲ್ಪ ನೋಡ್ಕೊಂಡು ಒಂದು ಫಿಫ್ಟಿ ಡೇಸ್ ಆದ್ಮೇಲೆ, ಇಲ್ಲ ಒಂದ್ ಒಂದಷ್ಟು ಒಂದು ಟೈಮ್ ಆದ್ಮೇಲೆ, ಅಂದ್ರೆ ಈಗ ಯಾವ ತರ ಮಾಡಿದ್ರು ಅಂದ್ರೆ ರುಚಿ ತೋರಿಸ್ಬಿಟ್ರು ಓ ಟಿ ಟಿದು.
ಹ್ಮ್ ಹ್ಮ್ ಹೌದೌದು ಸರ್.
ಈಗ ಸಿನಿಮಾ ಬೈ ಮಾಡೋದ್ ಬಿಟ್ಟು ನಿಲ್ಲಿಸ್ಬಿಟ್ರು ಅವರು.
ಹ್ಮ್
ಅಂದ್ರೆ ಪೇಪರ್ ವ್ಯೂ ಕೊಡ್ಬೇಕಂತೆ, ಅದು ಎಷ್ಟು ಜನ ನೋಡ್ತಾರೋ ಅಷ್ಟು ದುಡ್ಡು ಅಂತ.
ಹ್ಮ್ ಹ್ಮ್
ನಾವು ಐದು ಕೋಟಿ ಆರು ಕೋಟಿ ಎಂಟು ಕೋಟಿ ಎಲ್ಲ ಸಿನಿಮಾ ಹಾಕಿ ಪೇಪರ್ ವ್ಯೂ ಅಂದ್ರೆ ಹೇಗ್ ನಂಬೋದು?
ಹ್ಮ್ ಹೌದು.
ಅಂದ್ರೆ ನೀವು ಒಂದು ಒಂದು ಅಮೌಂಟ್ ಅಂತ ಫಿಕ್ಸ್ ಮಾಡ್ಲಿ, ಒಂದ್ ನಿಮ್ ಯೋಗ್ಯತೆಗೆ ತಕ್ಕಂಗೆ ಫಿಕ್ಸ್ ಮಾಡ್ಲಿ.
ಹ್ಮ್ ಹ್ಮ್ ಹ್ಮ್
ಒಂದ್ ಕೋಟಿನಾ ಒಂದ್ ಕೋಟಿ ಓಕೆ, ಇಲ್ಲ ಐವತ್ತು ಲಕ್ಷ ಕೊಡ್ತೀರಾ, ಐವತ್ತು ಲಕ್ಷ ಫಸ್ಟೇ ಡೀಲ್ ಆಗಿ ಅಗ್ರಿಮೆಂಟ್ ಆಗ್ಬಿಟ್ರೆ ಓಕೆ.
ಹೌದು.
ಪೇಪರ್ ವ್ಯೂ ಅಂತ ನಂಬೋದು, ಆಮೇಲೆ ನಿಮ್ನ ಪಿಕ್ಚರೇ ನೋಡಿಲ್ಲ ಅಂತಾರೆ, ನಿಮ್ಮ ಜ ನಿಮ್ಮ ಸಿನಿಮಾನೇ ನೋಡಿಲ್ಲ ಅಂತಾರೆ.
ಹ್ಮ್ ಹ್ಮ್
ಸೊ ಅದು ಯಾವ ಥರ ನಂಬೋದು ಏನು ಅನ್ನೋದು ಗೊತ್ತಾಗಲ್ಲ ಅದು.
ಹೌದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.